Hi friends, Nisarga dairy farm today Shivamogga. ನೋಡಿ, ಈ ಹಸು ಮೈಸೂರಿಗೆ ಹೋಗ್ತಾ ಇದೆ.
ಮೈಸೂರು ಹತ್ರ, ಮೈಸೂರು ತಲಕಾಡು, ಮೈಸೂರಿಂದ ಮುಂದೆ, ಮೈಸೂರಿಂದ ಮುಂದೆ ತಲಕಾಡು.
ಮೈಸೂರು ತಳಕಾಡು.
ಹಸು ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ, ನೋಡಿ ಹೇಗಿದೆ ಹಸು.
ತಳಕಾಡು ನೋಡಿ.
ಸ್ನೇಹಿತರೆ, ಹಸುಗಳು ಎಲ್ಲಿ ಬೇಕಾ ಸಿಗ್ತವೆ. ಹಸುಗಳು ಭಾಳ ಜನ ಹೇಳ್ತಾರೆ ಹಸುಗಳು ಹಸುಗಳು ಅಂತೇಳಿ, ಹಸುಗಳು ಎಲ್ಲ ಸಿಗ್ತವೆ. ಆದರೆ ಬ್ರೀಡಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರೇ ಸಕ್ಸಸ್ ಆಗೋದು. ನಾನು ಮೊದಲೇ ಹೇಳಿದ್ದೀನಿ, ಬ್ರೀಡಲ್ಲಿ ತೋರಿಸಿ ಮೇಡಮ್ ಒಂದು ಸ್ವಲ್ಪ ಹಾಗಾದ್ರೆ.
ನೋಡಿ, ಇದು ಹೊರಡ್ತಾ ಇರೋದೀಗ. ಈಗ ಇದು ಹೊರಡ್ತಾ ಇರೋದು ಮೈಸೂರು ತಲಕಾಡು. ರಘುಗೌಡ ಸರ್ ಅವರಿಗೆ, ದೊಡ್ಡ ಫಾರ್ಮರ್, ಅನುಭವಸ್ಥರಿಗೆ ಇದು ಹಸುಗಳು ಅಂತ ನಾನು ಫಸ್ಟೇ ಹೇಳಿದ್ದೆ. ತುಂಬ ಜನ ನನಗೆ ಕೇಳಿದರು, ಬಟ್ ನಾನು ಯಾರಿಗೂ ಅಪ್ಡೇಟ್ ಕೊಟ್ಟಿಲ್ಲ. ಯಾಕಂದರೆ ಫಾರ್ಮರಿಗೆ ಮಾತ್ರ ಇದು.
ನೋಡಿ ಸ್ನೇಹಿತರೆ, ಒಳ್ಳೆ ಫಾರ್ಮರು ಡೆವಲಪ್ ಆಗಬೇಕು ಅಂದರೆ ನಾವು ಎಲ್ಲೆಲ್ಲಿಂದ ಹಸುಗಳು ಆಯ್ಕೆ ಮಾಡ್ತೀವಿ. ಹಸುಗಳು ಎಸ್ಪೆಷಲಿ ನೀವು ಗೊತ್ತಾ ಬ್ರೀಡ್ ಆಗಿರಬೇಕು, ಹಾಕಿರೋ ಸೆಮೆನ್ ಇದೆಯಲ್ಲ 100% ಕವರ್ ಆಗಬೇಕು. ಆ ರೀತಿ ಬ್ರೀಡ್ ಆವಾಗ ಮಾತ್ರ ಸಕ್ಸಸ್ ಆಗ್ತೀವಿ. ಕರ್ನಾಟಕದಲ್ಲಿ ನಾನು ಭಾಳ ಸರಿ ಹೇಳಿದ್ದೀನಿ, ಕರ್ನಾಟಕದಲ್ಲಿ ಯಾಕಪ್ಪ ಜನ ಹಿಂದಿದ್ದಾರೆ ಅಂದರೆ ಕೆಲಸ ಮಾಡ್ತಾರೆ, ಕಷ್ಟಪಡ್ತಾರೆ, ಆದರೆ ಆಯ್ಕೆ ಇದೆಯಲ್ಲ ಹೈನುಗಾರಿಕೆಯಲ್ಲಿ ಒಳ್ಳೆ ತಳಿ ಬರಬೇಕಂದ್ರೆ ಆ ಥರ ತಳಿ ಬೇಕು. ಆ ಬ್ಲಡ್ ಲೈನಿಂದನೇ ಆ ತಳಿ ಇಂಪ್ರೂವ್ ಆಗೋದು ಬಿಟ್ಟರೆ ಯಾವುದೋ ಕ್ರಾಸ್ ಬ್ರೀಡಿಂದ ನೀವು ತಳಿ ಅಭಿವೃದ್ಧಿ ಮಾಡ್ತೀನಿ ಅಂದರೆ ಸಾಧ್ಯತೆಯೇ ಇಲ್ಲ. ಸೊ ಹಾಗಾಗಿ ಇದು ಒಂದು ಸಲ ಹೋದರೆ ಮಿನಿಮಮ್ 10ರಿಂದ 12 ಕರುಗಳು ಇದರಿಂದ ತೊಗೋಬೋದು. ಇದನ್ನು ನೀವು ಆದಾಯ ಗಳಿಸ್ಲಿಕ್ಕೂ ಈಸಿ ಆಗುತ್ತೆ. ಸೊ ಹಾಗಾಗಿ ನೋಡಿ ಹಸು ಹೇಗಿದೆ ಇದು. ಎರಡು ಹಸು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದೊಂದಾಯಿತು, ಇದೊಂದು ಗಿರ್ಲ್ಯಾಂಡು.
ಎಷ್ಟು ದಿನ ಟೈಮ್ ಎಷ್ಟು ದಿನ?
ಗಿರ್ಲ್ಯಾಂಡು ನೋಡಿ, ಇದು ನಿಯರ್ಲಿ ಒಂದು ತಿಂಗಳು ಟೈಮ್ ಇದೆ. ಇದು ನಿಮಗೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 10 ದಿನ ತೊಗೋಬೋದು ಟೈಮು. ನೋಡಿ ತೊಟ್ಟೆಲ್ಲ ನೋಡಿ ಯಾವ ರೀತಿ ಇದ್ದಾವೆ. ಬಟ್ ಇನ್ನೊಂದ್ಸಲಿ ನಾನು ಹೇಳ್ತೀನಿ, ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ ನೋಡಿ, ಫೋರ್ಸ್ ನೋಡಿ, ಗಿರ್ಲ್ಯಾಂಡು ಫೋರ್ಸ್ ಹೆಂಗಿರುತ್ತೆ ಅಂತ ನೋಡ್ತಿದ್ದೀರಾ ನೀವು.
ತೊಟ್ಟಿ ತೊಟ್ಟು ಚೆಕ್ ಮಾಡು. 2 3 4.
ಇದೆಲ್ಲ 100% ಇರುತ್ತೆ. ಬಟ್ ಏನು ಗೊತ್ತಾ, ಇದು ನಿಲ್ಲಲ್ಲ. ಇದು ಈ ಕಡೆ ಬರ್ರಿ ಮೇಡಮ್. ನೋಡಿ, 1 2 3 4. ಜನ ಭಾಳ ಬಲದಿಂದ ದೂರಿಂದ ನಂಬಿ ನಮಗೆ ಹಸುಗಳಿಗೆ ದುಡ್ಡು ಹಾಕ್ತಾರೆ. ಸೊ ಅದು ಹಾಕಿದಾಗ ಏನಪ್ಪ ಅಂದರೆ ಕಾನ್ಫಿಡೆನ್ಸ್ ಇರ್ಬೇಕು ಜನರಿಗೆ. ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ಸಕ್ಸಸ್ ಆಗ್ತೀವಿ. ಕಾನ್ಫಿಡೆನ್ಸು ಅಷ್ಟು ಈಸಿಯಲ್ಲಿ ಬರಲ್ಲ ಸ್ನೇಹಿತರೆ. ಕಾನ್ಫಿಡೆನ್ಸ್ ಬರ್ಬೇಕಂದ್ರೆ ನೋಡಿ, ಒಂದು ತಿಂಗಳ ಮೇಲೆ ತೊಗೊಳ್ತೀವಿ ಟೈಮ್. ಇದು ಬ್ರೀಡ್ ಯಾವ ರೀತಿ ಇದೆ ಅಂತ ನೀವೇ ನೋಡ್ಕೋಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆ, ತಳಿ ಮಾತ್ರ ಸೂಪರ್ ಆಗಿದೆ. ಒಳ್ಳೆ ಹಸುಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ ಮೈಸೂರಿಗೆ. ಏನು ಹೆಸರು ಮೇಡಮ್ ಅವ್ರದ್ದು?
ಹಾಂ, ರಘುಗೌಡರು ಅಂಥೇಳಿ.
ರಘುಗೌಡ.
ಒಳ್ಳೇದಾಗಲಿ ಅವರಿಗೆ. ಇನ್ನೂ ಅವ್ರ ಹತ್ರ ಹಸುಗಳು ಭಾಳ ಇದ್ದಾವೆ. ಒಳ್ಳೆ ಒಳ್ಳೆ ತಳಿಗಳಿಂದ ಸಾಕಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡಿಕೊಟ್ಟಿದ್ದೀವಿ. ಫೀಡು ನಮ್ಮದು ಫೀಡು ಚೆಕ್ ಮಾಡಿದ್ದಾರೆ ಅವರು. ಒಂದು 20 ಬ್ಯಾಗ್ ಫೀಡು ತೊಗೊಂಡು ಹೋಗ್ತಿದ್ದಾರೆ. ಸೊ ಒಳ್ಳೆ ಫೀಡ್ ಹಾಕಿ ಒಳ್ಳೆ ಡೈರಿ ಫಾರ್ಮಿಂಗಲ್ಲಿ ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಬೇಕಂದ್ರೆ ತಳಿ ಅಭಿವೃದ್ಧಿ. ಯಾರಿಗೆ ತಳಿ ಬಗ್ಗೆ ಗೊತ್ತಿದೆಯೋ ಅವ್ರು ಕ್ವಶನ್ ಮಾಡಲ್ಲ. ತಳಿ ಬಗ್ಗೆ ನೀವು ಯಾವುದೋ ಒಂದು ತಳಿ ತೊಗೊಂಡು, ಸಂತೆಯಲ್ಲಿ ಹಸು ತೊಗೊಂಡು ಅದಕ್ಕೆ ನಾವು ABS ಹಾಕ್ತೀನಿ, ಬ್ರೀಡ್ ಹಾಕ್ತೀನಿ, ಅದು ಹಾಕ್ತೀನಿ ಅಂತ ಅದರಿಂದ 100% ಬ್ರೀಡಿಂಗ್ ಮಾಡೋಕ್ಕಾಗಲ್ಲ. ಸೊ ತಳಿನೂ ಅದೇ ರೀತಿ ಬ್ರೀಡಿಂಗ್ ಮಾಡ್ಬೇಕಂದ್ರೆ ತಳಿನೂ ಅದೇ ರೀತಿ ಇರಬೇಕು. ನಾನು ಯಾವುದೋ ಒಂದು ತಳಿ ತೊಗೊಂಡು ಅದಕ್ಕೆ ಸೆಮೆನ್ ಹಾಕಿದೆ, ಸಕ್ಸಸ್ಫುಲ್ ಆಗಲ್ಲ. 9 10ನೇ ಜನ್ರೇಷನ್ ಮೇಲೆ ನೀವು ವರ್ಕ್ ಮಾಡ್ತಾ ಹೋಗಿ. ಆ ನೀವು ತೊಗೊಂಡಿರೋ ಹಸು ಬ್ರೀಡಲ್ಲಿ ಅಂದರೆ ಜನ್ರೇಷನ್ ವೈಸ್ ಚೇಂಜ್ ಆಗಬೇಕು ಅಂದರೆ ಮಿನಿಮಮ್ ಅದು ಮತ್ತೆ 10 ವರ್ಷ ಟೈಮ್ ತೊಗೊಳತ್ತೆ. ಸೊ ನಾನು ಇಲ್ಲೇನಾಗುತ್ತೆ, Nisarga dairy farm 9 10ನೇ ಜನ್ರೇಷನ್ ಹಸುಗಳು ಮಾತ್ರ ಕೊಡ್ತಾ ಇರೋದು. ಸೊ ಕರುಗಳು ಅಷ್ಟೇ, ಕರುಗಳು 10ನೇ ಜನ್ರೇಷನ್ ಬೇರೆ ಕರುಗಳು ಬ್ರೀಡಿಂಗ್ ಮಾಡ್ಕೊಂಡು ಅನುಕೂಲವಾಗಿ ನಿಮ್ಮ ಡೈರಿ ಫಾರ್ಮಿಂಗ್ ಸಕ್ಸಸ್ಫುಲ್ ಆಗಿ ಪ್ರತಿ ಹಸುವಿಂದ ಒಂದು ವರ್ಷಕ್ಕೆ ಒಂದೊಂದು ಕರುಗಳು ತೊಗೊಳ್ತಾ ಇದ್ದರೆ ಆದಾಯ ಕಣ್ಣು ಮುಂದೆ ಕಾಣುತ್ತೆ. ಬಟ್ ನೀವು ಲೋಕಲ್ ಹಸುಗಳ ಕೆಲಸ ಮಾಡಬೇಡಿ. ಲೋಕಲ್ ಹಸು ಬೇಕಾದ್ರೂ ನಮಗೆ ಫೋನು ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಯಾಕಂದರೆ ನಾವು ಬೇರೆ ಅಪ್ಪ ಹಾಕಿದ ಆಲದ ಮರ ಆ ಥರ ಅದೇ ಥರ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನೂರಾರು ಹಸುಗಳು ಬರ್ತವೆ, ನೂರಾರು ಹಸುಗಳು ಇಲ್ಲಿಂದ ಹೋಗ್ತವೆ, ಸೇಲ್ ಆಗ್ತಾ ಇರ್ತವೆ. ಏನಪ್ಪ ಹೇಳೋದು ಅಂದರೆ 10 ಸಾಕದಲ್ಲಿ 5 ಸಾಕಿ ಬ್ರೀಡ್ ಮೇಲೆ ಕೆಲಸ ಮಾಡಿ. ನನ್ನ ಹತ್ರನೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಎಲ್ಲದೂ ತಗೊಳ್ಳಿ, ಬ್ರೀಡ್ ಮೇಲೆ ತಗೊಳ್ಳಿ. ನೀವೆಲ್ಲೋ ಇಲ್ಲ ಅವರು ಇವರು ಹೇಳ್ತಾರೆ ಅಂತ ತಲೆ ತೆಳಿಸ್ಕೊಳ್ಬೇಡಿ. ನೀವು ಏನೇ ಕೆಲಸ ಮಾಡೋಕ್ಕೋದ್ರು ಬ್ರೀಡಿಂಗಲ್ಲಿ ಮಾಡಿ. ಇದರಿಂದ ನೀವು 10 ಹಸುವಿಂದ 10 ಕರುಗಳು ಹೊರಗಡೆ ತೆಗೆದ್ರೆ ಹಾಲಿನ ಆದಾಯ ಬಿಟ್ಟು ಮಿನಿಮಮ್ 10ರಿಂದ 15 ಲಕ್ಷ ನಿಮಗೆ ಕಣ್ಣಲ್ಲೇ ದುಡ್ಡು ಬರುತ್ತೆ. ಸೊ ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡಿ, ನಾವು ನಿಮ್ಮ ಜೊತೆಗಿರ್ತೀವಿ ಸ್ನೇಹಿತರೆ. ನೋಡಿ, ಇನ್ನೊಂದ್ಸಲಿ ಹಸುಗಳು ನೋಡ್ಕೊಳ್ಳಿ ಯಾವ ರೀತಿ ಇದಾವಂತ. ಈ ಬ್ಲಡ್ ಲೈನ್ ನೋಡಿ ಸ್ನೇಹಿತರೆ, ಹಸು ಮಿನಿಮಮ್ ಇಲ್ಲ 1 ಟನ್ ಮೇಲಿದೆ ಇದು. ನೋಡಿ, ತಳಿ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಯಾಕಂದ್ರೆ ಇದು ಒಬ್ಬ ರೈತ ಈ ಮಟ್ಟಕ್ಕೆ ಹಸುಗಳು ತರಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಈ ಮಟ್ಟಕ್ಕೆ ತಗೊಂಡ್ಬರ್ಬೇಕು, ಸಾಕ್ಬೇಕು ಅಂದಾಗ ಇದು ಬ್ರೀಡಿಂದನೇ ಮಾತ್ರ ಸಾಧ್ಯತೆ ಇದು. ಸೊ ನೀವು ಯಾವುದೋ ಲೋಕಲ್ ಸೆಮೆನ್ ಹಾಕ್ತೀರಾ ಅಂದ್ರೆ ಇಲ್ಲ. ಮತ್ತೆ ಇದ್ರ ಬಗ್ಗೆ ನಾನು ಹೇಳ್ತೀನಿ ಪಕಡ, ಇದ್ರ ಬಗ್ಗೆ ಹೇಳ್ತೀನಿ. ಗಿರ್ಲ್ಯಾಂಡೋ, ಇದು ಗಿರ್ಲ್ಯಾಂಡೋ, ಎಸ್ಪೆಷಲಿ ಗಿರ್ಲ್ಯಾಂಡೋ ಬಗ್ಗೆ ಹೇಳೋದೇನಪ್ಪ ಅಂದ್ರೆ ನಮ್ಮಲ್ಲಿ ಇಂಡಿಯಾದಲ್ಲಿ ಹೈಯೆಸ್ಟ್ ಇರೋದು 20% ಗಿರ್ಲ್ಯಾಂಡೋ. 20% ಮೇಲೆ ಯಾವುದೇ ಕಾರಣಕ್ಕೂ ಗಿರ್ಲ್ಯಾಂಡೋ ಸಿಗಲ್ಲ. ನಮ್ಮಲ್ಲಿ ಇನ್ನೂ ತಳಿ ಅಭಿವೃದ್ಧಿ ಆಗ್ತಾ ಇರೋದು. ಹೊರಗಡೆಯಿಂದ ನಮಗೆ ಸೆಮೆನ್ಗಳು ಗಿರ್ಲ್ಯಾಂಡೋ ಪ್ಯೂರ್ ಸೆಮೆನ್ ಸಿಗ್ತಾ ಇಲ್ಲ ನಮಗೆ. ಸೊ 20% ಇದೆ. ಇದು ಗಿರ್ಲ್ಯಾಂಡೋ ಪ್ಯೂರಿಟಿ ಬರ್ಬೇಕಂದ್ರೆ 10 ವರ್ಷ ಬೇಕು. ಇದು <coughs> ಇದರಿಂದ ಬ್ರೀಡಿಂಗ್ ಬೆಳೆಸ್ತಾ ಬೆಳೆಸ್ತಾ 10 ವರ್ಷದ.